ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.
ಇಂದು ನಾವು ಶ್ರೀ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಕಾಲಜ್ಞಾನದ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವ ಜಗತ್ತಿಗೆ ಸೃಷ್ಟಿಕರ್ತ ಬ್ರಹ್ಮನಾದ ವಿಶ್ವಕರ್ಮನು ವೇದ ಪಿತಾಮಹನಾಗಿ, ಆಕೆಯ ಹೆಂಡತಿ ಗಾಯತ್ರಿ ದೇವಿಯು ವೇದಗಳ ಮಾತೆಯಾಗಿ ವೇದಗಳು ಘೋಷಣೆ ಮಾಡಿವೆ. ಇವರ ಮಕ್ಕಳಾದ ಒಂದನೆಯದು ಮನುಬ್ರಹ್ಮ ಅಂದರೆ ಶಿವನು, ಎರಡನೆಯದು ಮಯಬ್ರಹ್ಮ ಅಂದರೆ ವಿಷ್ಣುವು, ಮೂರನೆಯದು ತ್ವಷ್ಟಬ್ರಹ್ಮ ಅಂದರೆ ಬ್ರಹ್ಮ, ನಾಲ್ಕನೆಯದು ಶಿಲ್ಪಿಬ್ರಹ್ಮ ಅಂದರೆ ಇಂದ್ರ, ಐದನೆಯದು ವಿಶ್ವಜ್ಞ ಬ್ರಹ್ಮ ಅಂದರೆ ಸೂರ್ಯನು. ಇವರು ಪಂಚಬ್ರಹ್ಮರಾಗಿ ಹೆಸರುವಾಸಿಯಾದರು. ಇವರಲ್ಲಿ ಮಯಬ್ರಹ್ಮನಾದ ವಿಷ್ಣುವು ಭೂಮಂಡಲದಲ್ಲಿ ಪಾಪಿಗಳಿಂದ ಪ್ರಜೆಗಳನ್ನು ಕಾಪಾಡಲು ಅನೇಕ ಅವತಾರಗಳನ್ನು ಎತ್ತಿದರು. ಇದರಲ್ಲಿ 10 ಅವತಾರಗಳು ತುಂಬ ಪ್ರಾಮುಖ್ಯತೆ ಪಡೆದಿವೆ. ದಶಾವತಾರದಲ್ಲಿ ಕಡೆಯದಾದ ಕಲ್ಕಿ ಮತ್ತು ವೀರಭೋಗ ವಸಂತರಾಯರಾಗಿ ಅವತರಿಸಿದ್ದಕ್ಕಿಂತ ಮುಂಚೆ ಶ್ರೀ ಮದ್ವಿರಾಟ್ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯಾಗಿ ಅವತಾರ ಎತ್ತಿದರು. ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಕಾಲಜ್ಞಾನದ ಬಗ್ಗೆ ತಿಳಿಯದವರು ಇಲ್ಲ. ಎಲ್ಲಿ ಏನೇ ವಿಚಿತ್ರ ನಡೆದರೂ ಕಾಲಜ್ಞಾನದಲ್ಲಿ ಇದ್ದ ಹಾಗೆ ನಡೆಯುತ್ತಿದೆ ಎಂದು ಜನರು ಹೇಳಿಕೊಳ್ಳುತ್ತಾರೆ. ಈಗ ಕಾಲಜ್ಞಾನದಲ್ಲಿ ಬರೆದ ಮುಖ್ಯವಾದ ಘಟನೆಗಳನ್ನು ಈಗ ತಿಳಿದುಕೊಳ್ಳೋಣ. ಶ್ರೀ ವೀರಭೋಗ ವಸಂತರಾಯರವರು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಜನಿಸಿ ಅಶ್ವತ್ಥಾಮ ದತ್ತಾತ್ರೇಯ ಸ್ವಾಮಿಯವರ, ಆಚಾರ್ಯ ನಾಗಾರ್ಜುನರವರ, ಶ್ರೀ ಸ್ವರ್ಣ ಅಮರಲಿಂಗೇಶ್ವರ ಸ್ವಾಮಿಯವರ ಮತ್ತೆ ಇನ್ನಿತರ ಸಿದ್ಧ ಪುರುಷರ ಬಳಿ ಸಮಸ್ತ ವಿದ್ಯೆಗಳು ಕಲಿತು ಆನಂತರ ಪರಶಿವನನ್ನು ಪ್ರಾರ್ಥನೆ ಮಾಡಿ ಅವರು ಕೊಟ್ಟ ದೇವದತ್ತ ಅನ್ನುವ ಕುದುರೆಯನ್ನು, ಸುಖ ಅನ್ನುವ ಗಿಳಿಯನ್ನು, ರತ್ನಸಾರು ಅನ್ನುವ ಖಡ್ಗವನ್ನು, ಕಾರ್ಮುಕ ಅನ್ನುವ ಬಿಲ್ಲನ್ನು, ಅಕ್ಷಯ ಪಾತ್ರೆಗಳನ್ನು, ಪಾಶುಪತಾಸ್ತ್ರವನ್ನು ಮತ್ತೆ ಆಶೀರ್ವಚನವನ್ನು ಪಡೆದು ಅಂದಿನಿಂದ ಇಂದಿನವರೆಗೂ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಎಂಬ ತತ್ವವನ್ನು ಪಾಲನೆ ಮಾಡುತ್ತಿದ್ದರು. ಪ್ರತಿಯೊಂದು ಗ್ರಹ ನಕ್ಷತ್ರಗಳ ಚಲನೆ ವಲನೆ ಕೂಡ ವೀರಭೋಗ ವಸಂತರಾಯರ ಅಧೀನದಲ್ಲಿ ಇರುತ್ತವೆ. ಬ್ರಹ್ಮ ಬರೆದ ಹಣೆಬರಹ ಅಂತ್ಯವಾದಾಗ ಪ್ರಜೆಗಳ ಪಾಪ ಪುಣ್ಯದ ಆಧಾರದ ಮೇಲೆ ಪೂರ್ವಜನ್ಮದ ಪುಣ್ಯ ಕಾರ್ಯಗಳು ಸಹ ಈ ಜನ್ಮದ ಪಾಪ ಪುಣ್ಯದ ಫಲಗಳು ಅವರ ಅನುಭವಕ್ಕೆ ಬರುತ್ತವೆ.
ಪ್ರಮಾದಿನಾಮ ಸಂವತ್ಸರದಿಂದ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ, ರೋಗಗಳು ವಿಜೃಂಭಣೆ ಮಾಡುತ್ತವೆ ಎಂದು ಒಂದು ಕಥೆ ಇದೆ. ಹಿಂದೆ ವೀರಭೋಗ ವಸಂತರಾಯರು ವಿಜಯವಾಡದಲ್ಲಿ ಇರುವ ಇಂದ್ರಕೀಲಾದ್ರಿ ಮೇಲೆ ಇರುವ ಕನಕದುರ್ಗಾ ದೇವರನ್ನು ದರ್ಶನ ಮಾಡಿದರಂತೆ. ಬಹುಶಃ ಆ ವರ್ಷವೇ ಮದುವೆಯಾಗಿರುತ್ತದೆ. ಕೆಲವು ಪ್ರಮುಖ ಘಟನೆಗಳನ್ನು ತಿಳಿದುಕೊಳ್ಳೋಣ. ಅಂತರ್ಗತ ಸ್ಫೋಟಗಳಿಂದಾಗಲಿ, ತೀವ್ರವಾದಿಗಳ ದಾಳಿಗಳಿಂದಾಗಲಿ ಅಣುಸಂಸ್ಥಾನಗಳಿಗೆ, ರಕ್ಷಣಾ ಸಂಸ್ಥೆಗಳಿಗೆ ಪ್ರಮಾದವಿದೆಯೆಂದು ಬ್ರಹ್ಮಯ್ಯನವರ ಕಾಲಜ್ಞಾನದಲ್ಲಿ ಹೇಳಿದೆ. ಅಣುಬಾಂಬು ದಾಳಿ, ಅಣುಸ್ಫೋಟ ಏನಾದರೂ ಆಗಲಿ ಕರ್ಕಾಟಕ ಮಕರ ಸಂಕ್ರಮಣ ಸಮಯದ ಮಧ್ಯೆ ನಡೆಯುತ್ತದೆ. ಸಾಯದೆ ಉಳಿದವರು ಜೇಡಿ ಮಣ್ಣಿನಲ್ಲಿ ಹುಣಸೆ ಹಣ್ಣು ಬೆರೆಸಿಕೊಂಡು ತಿನ್ನಬೇಕಾಗುತ್ತದೆ. ಆಚಾರ್ಯ ನಾಗಾರ್ಜುನರವರ ಶಿಷ್ಯರು ಔಷಧಿ ಕೊಟ್ಟು ಕಾಪಾಡುತ್ತಾರೆ. ಪ್ರಕೃತಿ ವಿಕೋಪಗಳು ಹೆಚ್ಚಾಗಿ ಬೆಳೆಯುತ್ತವೆ. ಮುಂದೆ ಬರುವ ಸುನಾಮಿಯಿಂದ ದಕ್ಷಿಣೇಶ್ವರದಿಂದ ಶ್ರೀಲಂಕೆಯವರೆಗೆ ಸಮುದ್ರವು 80 ಮೈಲುಗಳು ದೂರ ಹೋಗುತ್ತದೆ. ನಂತರ ಕೋನಾರ್ಕ್ ಹತ್ತಿರ ಸೂರ್ಯನ ರಥಸಾರಥಿಯಾದ ಅನುನ್ಯ ದೇವಾಲಯವು, ವಿಶಾಖಪಟ್ಟಣದ ಹತ್ತಿರದ ವೈಶಾಖೇಶ್ವರ ದೇವಾಲಯವು, ಮೋಟುಪಲ್ಲಿಯ ಬಳಿಯ ಭದ್ರಕಾಳಿಯ ಸಮೇತ ವೀರಭದ್ರನ ದೇವಾಲಯವು, ಶ್ರೀಹರಿಕೋಟಾದ ಬಳಿ ಇರುವ ವಿಗ್ರಹ ರೂಪದಲ್ಲಿ ಇರುವ ಪಾರ್ವತಿ ಪರಮೇಶ್ವರನ ದೇವಾಲಯವು ಮುಂತಾದ ಎಷ್ಟೋ ದೇವಾಲಯಗಳು ಹೊರಬೀಳುತ್ತವೆ. ಕೃಷ್ಣ ಗೋದಾವರಿ ಮಧ್ಯೆ ರಕ್ತ ಪ್ರವಾಹವಾಗಿ ಹರಿಯುತ್ತದೆ. ಪ್ರತ್ಯೇಕ ರಾಜ್ಯಕ್ಕೆ ಇರಬಹುದು, ನೀರಿಗಾಗಿ ಇರಬಹುದು, ಜಾತಿ ಗಲಭೆಯಿಂದ ಆಗಿರಬಹುದು. ಮೂರನೇ ಪ್ರಪಂಚ ಯುದ್ಧ 2046ರಲ್ಲಿ ಆಗಲಿ, ಆನಂತರ ಬರುವ ಮಕರ ಸಂಕ್ರಮಣ ದಿವಸ ಅಂತ್ಯವಾಗುತ್ತದೆ. 2012 ಕಲಿಯುಗ ಅಂತ್ಯವಾಗುತ್ತದೆ ಎಂದು ತಿಳಿದುಕೊಂಡಿದ್ದು ಮೂರ್ಖತನ. ನಂದನ ನಾಮ ಸಂವತ್ಸರದಲ್ಲಿ ಭೂಕಂಪದಿಂದ ಲಕ್ಷಾನುಗಟ್ಟಲೆ ಸಾಯುತ್ತಾರೆ ಎಂದು ಬ್ರಹ್ಮಯ್ಯನವರ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ಭಗವಂತನ ಬರುವಿಕೆ ತಿಳಿದು ಗ್ರಹಗಳು, ಋತುಗಳು ಸ್ಥಿತಿಗತಿ ತಪ್ಪುತ್ತಿರುವುದು ಗಮನಿಸಿ ಮಾಯಾ ಕ್ಯಾಲೆಂಡರ್ ಬರೆದವರು ಪಂಚಾಂಗ ಗಣಿತವನ್ನು ಅಲ್ಲಿಗೆ ನಿಲ್ಲಿಸಿದರು. ಶನಿಗ್ರಹದ ಪ್ರಭಾವದಿಂದ ಅತಿವೃಷ್ಟಿ, ಅನಾವೃಷ್ಟಿ ಸಂಭವಿಸುತ್ತದೆ. ಪ್ರಳಯದಿಂದ ಕೋಟಾನುಕೋಟಿ ಜನ ಮರಣ ಹೊಂದುತ್ತಾರೆ. ಕಂಚಿ, ಶೃಂಗೇರಿ, ಪುಷ್ಪಗಿರಿಯಲ್ಲಿ ಅನೇಕ ಪೀಠಗಳು ಹುಟ್ಟಿಕೊಳ್ಳುತ್ತವೆ. ಆ ಪೀಠಗಳಿಗೆ ಗಂಡಾಂತರಗಳು ಬರುತ್ತವೆ. ಪೀಠಾಧಿಪತಿಗಳೆಲ್ಲ ವಿಶ್ವಬ್ರಾಹ್ಮಣರಿಗೆ ಸೇರುತ್ತದೆ. ಶ್ರೀಶೈಲದಲ್ಲಿ ಪರಶುವೇದಿ ನಡೆದು ಬ್ರಹ್ಮಯ್ಯನವರ ಮಠ ಸೇರುತ್ತದೆ. ಉದಯಗಿರಿ ಪರ್ವತದ ಮೇಲೆ ಸಂಜೀವಿನಿ ಸಿಗುತ್ತದೆ. ನಂದನದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನ ದೇವಾಲಯದಲ್ಲಿ ಬೆಂಕಿ ಹೊಗೆ ಕಾಣಿಸಿಕೊಳ್ಳುತ್ತದೆ. ಶ್ರೀಶೈಲ ಮಲ್ಲಿಕಾರ್ಜುನನು ಸಾಕ್ಷಾತ್ಕಾರವಾಗಿ ಜನರ ಬಳಿ ಮಾತನಾಡುತ್ತಾನೆ.
ಶ್ರೀಶೈಲ ಭ್ರಮರಾಂಬ ದೇವಾಲಯದ ಒಳಗೆ ಒಂದು ಮೊಸಳೆ ಬಂದು 8 ದಿವಸವಿದ್ದು ಮೇಕೆಯ ಥರ ಕೂಗಾಡಿ ಮಾಯವಾಗುತ್ತದೆ. ಶಿವನ ಕಣ್ಣಲ್ಲಿ ನೀರು ಬರುತ್ತದೆ. ಬಸವಣ್ಣ ಝೇಂಕರಿಸಿ ಕಾಲು ಮಸೆಯುತ್ತಾನೆ. ಕಲ್ಲಿನ ಕಂಬದಲ್ಲಿ ಇರುವ ರೂಪ ಮಾತನಾಡುತ್ತದೆ. ಕಾಲಭೈರವೇಶ್ವರ ಮಂತ್ರ ಪಠನೆ ಮಾಡುತ್ತಾನೆ. ಸ್ವಾಮಿಯವರ ಸೈನ್ಯಕ್ಕಾಗಿ ಯಾಗಂಟಿ ಗುಹೆಯಿಂದ ಲಕ್ಷಗಟ್ಟಲೆ ಕುದುರೆಗಳು ಬರುತ್ತವೆ. ಕಂಚಿ ಕಾಮಾಕ್ಷಿಯಮ್ಮನ ಉಗ್ರದಿಂದ ದೊರೆಗಳು, ರಾಜರು, ಪ್ರಜೆಗಳು ನಷ್ಟ ಅನುಭವಿಸುತ್ತಾರೆ. ರಾಮೇಶ್ವರದ ಬಳಿ ಭಯಂಕರವಾದ ಯುದ್ಧ ನಡೆಯುತ್ತದೆ. ಕೆಲವು ದೇವಾಲಯಗಳಲ್ಲಿ ವಿಗ್ರಹಗಳಿಗೆ ನಿಜರೂಪ ಬಂದು ಊರೂರು ಬಂದು ನರ್ತನೆ ಮಾಡುತ್ತಾರೆ. ಕಂಚಿ ಕಾಮಾಕ್ಷಿ ಗಿರ್ರನೆ ಸುತ್ತುತ್ತಾಳೆ. ಬೆಳುವ ಕಾಮಾಕ್ಷಿ ದವಡೆ ಕಚ್ಚಿ ಕೊಳ್ಳುತ್ತಾಳೆ. ಗಂಡಕಿ ಎಂಬ ನದಿಯಲ್ಲಿ ಸಾಲಿಗ್ರಾಮಗಳು ನರ್ತನೆ ಮಾಡುತ್ತವೆ. ವಿನಾಯಕನು ದುಃಖಿಸಿ ದುಃಖಿಸಿ ಅಳುತ್ತಾನೆ. ದೇವತೆಗಳು ಸಾಕ್ಷಾತ್ ಪ್ರತ್ಯಕ್ಷವಾಗಿ ಪ್ರಜೆಗಳ ಜೊತೆ ಮಾತನಾಡುತ್ತಾರೆ. ವಿನಾಯಕನು ಊರೂರು ಸುತ್ತಿ ವೇದ ಮಂತ್ರಗಳನ್ನು ಹೇಳುತ್ತಾನೆ. ನಾವೇ ವೀರಭೋಗ ವಸಂತರಾಯರು ಎಂದು ಸಾಕಷ್ಟು ಕಳ್ಳಸ್ವಾಮಿಗಳು ಬರುತ್ತಾರೆ. ಸೂರ್ಯನಂದಿ ಭೂಕಂಪದಿಂದ ನೆಲಸಮವಾಗುತ್ತದೆ. ಯಾಗಂಟಿ ಶ್ರೀಶೈಲಂನಲ್ಲಿ, ಕುಂಭಕೋಣದಲ್ಲಿ ಗೋಹತ್ಯೆ, ಮತಗಲಭೆಗಳು ನಡೆದು ಸಾವಿರಾರು ಜನ ಸಾವನ್ನಪ್ಪುತ್ತಾರೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಭಾರತ ದೇಶಕ್ಕೆ ಯುದ್ಧ, ದೆಹಲಿಯ ಮೇಲೆ ಬಾಂಬುಗಳ ಸುರಿಮಳೆಯಾಗುತ್ತದೆ. ದೇಶ ರಾಜಧಾನಿ ದೆಹಲಿಯಿಂದ ಆನೆಗೊಂದಿಗೆ ಮಾರ್ಪಾಡಾಗುತ್ತದೆ. ಅದೇ ವರ್ಷದಲ್ಲಿ ನಲ್ಲೂರು ನೀರಿನ ಪಾಲಾಗುತ್ತದೆ. ಕಾಶಿ ವಿಶ್ವನಾಥನ ದೇವಸ್ಥಾನ 40 ದಿವಸ ಬಾಗಿಲು ಮುಚ್ಚುತ್ತದೆ. ಶ್ರೀಕಾಳಹಸ್ತಿ, ಕುಮಾರಸ್ವಾಮಿ, ತಿರುಮಲ ದೇವಾಲಯಗಳು ಒಂದು ವಾರ ಮುಚ್ಚಲಾಗುತ್ತದೆ. 120 ಪುಣ್ಯಕ್ಷೇತ್ರಗಳು ಹಿಂದೂಗಳು ಅಲ್ಲದವರು ನಾಶ ಮಾಡುತ್ತಾರೆ. ಆನಂತರ ತಿರುಮಲ ಅರಣ್ಯ ಮೃಗಗಳ ಪಾಲಾಗುತ್ತದೆ. ತಿರುಮಲ ವೆಂಕಟೇಶ್ವರ ಸ್ವಾಮಿ, ಕಾಳಹಸ್ತೀಶ್ವರ ಸ್ವಾಮಿ, ವಿಜಯವಾಡದ ಕನಕದುರ್ಗ ಮೂಲ ವಿಗ್ರಹಗಳು ಕಂದಿಮಲ್ಲೆಯಪಲ್ಲೆ ಎಂಬ ಊರು ಸೇರುತ್ತವೆ. ಕೃಷ್ಣಾ ನದಿ ಅಣೆಕಟ್ಟು ಒಡೆದು 14 ನಗರಗಳು ಕೊಚ್ಚಿ ಹೋಗುತ್ತವೆ. ಕೃಷ್ಣಾ ನದಿ ಪ್ರವಾಹದಿಂದ ನೀರು ಕನಕದುರ್ಗೆಯ ಮೂಗಿತಿಗೆ ಮುಟ್ಟುತ್ತದೆ. ಕಂಚಿಗೆ ಪಶ್ಚಿಮದಲ್ಲಿ ಒಂದು ಕಾಮಧೇನು ಹುಟ್ಟುತ್ತದೆ. 9 ನರಸಿಂಹ ಕ್ಷೇತ್ರಗಳು ಯಾಗಂಟಿ, ಆಲಂಪುರ್, ಬೆಲ್ಲಂಕೊಂಡ, ಶ್ರೀಶೈಲದಲ್ಲಿರುವ ರಹಸ್ಯ ನಿಧಿಯನ್ನು ಹೊರಗಡೆ ತೆಗೆಯುತ್ತಾರೆ. ಬ್ರಾಹ್ಮಣರ ಪಂಚಾಂಗಗಳು ತಲೆಕೆಳಗಾಗುತ್ತವೆ. ಅವರು ಹೇಳುವ ಭವಿಷ್ಯ ಏನೂ ನಡೆಯುವುದಿಲ್ಲ. ಮುಖ್ಯವಾಗಿ 6 ರೋಗಗಳು ಲಕ್ಷಾನುಗಟ್ಟಲೆ ಜನಗಳನ್ನು ಕಬಳಿಸುತ್ತದೆ. ಕಾವೇರಿ ತೀರದ ಜಗಳದಲ್ಲಿ ಲಕ್ಷಾನುಗಟ್ಟಲೆ ಜನ ಸಾವಿಗೀಡಾಗುತ್ತಾರೆ. ಭಯಂಕರವಾದ ಮಳೆಯಿಂದಾಗಿ ಚಂಡಮಾರುತದಿಂದ ಬಾಂಗ್ಲಾದೇಶದಲ್ಲಿ ಕೋಟಿಗಿಂತ ಅಧಿಕ ಜನ ದುರ್ಮರಣ ಹೊಂದುತ್ತಾರೆ. ಭೂಕಂಪದಿಂದ ಕಲ್ಕತ್ತಾ ನಗರ ಹಾನಿಗೊಳಗಾಗುತ್ತದೆ. ಒಂದು ವೈಶಾಖ ಅಮಾವಾಸ್ಯೆ ದಿವಸ ವಿಚಿತ್ರವಾದ ಕಾಯಿಲೆಯಿಂದ ಅನೇಕ ಜನ ಸಾವಿಗೀಡಾಗುತ್ತಾರೆ.
ಬಹುಶಃ ರಾಸಾಯನಿಕ ವಸ್ತುಗಳಿಂದ ಆಗುವ ದುಷ್ಪರಿಣಾಮದಿಂದ ಇರಬಹುದು. ಇನ್ನು ಕುತೂಹಲಕಾರಿ ಕಾಲಜ್ಞಾನದ ರಹಸ್ಯವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ದಯಮಾಡಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಿ. ಧನ್ಯವಾದಗಳು.
ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ. ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.